ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ನಾವು ಇವತ್ತು ಈ ಪೊಸಿಷನ್ಗೆ ಬಂದಿದ್ದೀವಿ. ಯಾರೇ ಆಯಿತು ಉತ್ತಮವಾದಂಥ ಪೊಸಿಷನ್ನು ಜೀವನದಲ್ಲಿ ಏನೇ ಆಗಿದ್ದಾರೆ ಅಂದರೆ ಅದಕ್ಕೆ ಅವ್ರ ಟೀಚರ್ಸೇ ತುಂಬ ಮುಖ್ಯ ಆಗಿರ್ತಾರೆ. ಅವ್ರನ್ನ ನೆನಪಿಸ್ಕೊಳ್ಳೋದಕ್ಕೋಸ್ಕರ ನಾವು ಇವತ್ತು ಟೀಚರ್ಸ್ ಡೇ ಅನ್ನೋದನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಟೀಚರ್ಸ್ ಡೇ ಇದನ್ನು ರಾಧಾಕೃಷ್ಣನ್ ಅವರ ಜನ್ಮದಿನವನ್ನೇ ಟೀಚರ್ಸ್ ಡೇ ಅಂತ ತೊಗೊಂಡಿರೋದು. ಒಬ್ಬ ಸಾಮಾನ್ಯ ಶಿಕ್ಷಕ ರಾಷ್ಟ್ರಾಧ್ಯಕ್ಷರ ಮಟ್ಟಕ್ಕೂ ಸಹ ಬೆಳಿಬಹುದು, ಹಾಗೆಯೇ ಒಂದು ರಾಷ್ಟ್ರವನ್ನು ನಿಭಾಯಿಸ್ಬೋದು ಅನ್ನೋದನ್ನು ಪ್ರೂವ್ ಮಾಡಿರುವಂಥವರು ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು. ಅವರ ಜನ್ಮದಿನವನ್ನು ನೆನಪಿಗೋಸ್ಕರ ಅವರು ತುಂಬ ಇಷ್ಟಪಡ್ತಿದ್ದಂತಹ ಶಿಕ್ಷಕ ಹುದ್ದೆಯನ್ನೇ ನಾವು ಅದನ್ನು ನೆನಪಿಸ್ಕೊಳ್ಳೋದಕ್ಕೋಸ್ಕರ ನಾವು ಈ ಟೀಚರ್ಸ್ ಡೇನ ಮಾಡ್ತಾ ಇದ್ದೀವಿ. ನಮಗೆ ಟೀಚರ್ಸ್ ಅಂದರೆ primary, high school, middle school ಮತ್ತು PUC, degree ಎಲ್ಲ ಥರ ಎಲ್ಲ ಭಾಗಗಳಲ್ಲೂ ಎಲ್ಲ ಹೆಜ್ಜೆ ಹೆಜ್ಜೆಗಳಲ್ಲೂ ನಮಗೆ ಟೀಚರ್ಸ್ ಇದ್ದಾರೆ. ಮನೆಯಲ್ಲಿರುವಂಥ ಅಪ್ಪ ಅಮ್ಮ ಮೊದಲೇ ಟೀಚರ್ಸ್ ಆದರೆ ಹೊರಗಡೆ ಸಮಾಜದಲ್ಲಿ ಇವರೆಲ್ಲರೂ ನಮಗೆ ಸಪೋರ್ಟಿವ್ ಆಗಿದ್ದಾರೆ. ನಮ್ಮ ವಿದ್ಯಾಭ್ಯಾಸ ಮುಗಿದ ನಂತರವೂ ಸಹ ನಮಗೆ ಜೊತೆಯಲ್ಲಿ ಇರೋವಂಥವ್ರು ನಮಗೆ ಟೀಚರ್ಸ್ ಆಗಿ ನಮಗೆ ಸಪೋರ್ಟಾಗಿ ಕೊಟ್ಟಿದ್ದಾರೆ. ಈ ಟೀಚರ್ಸ್ ಡೇ ಅನ್ನೋದನ್ನು ನಮ್ಮ ಟೀಚರ್ಸ್ಗೆ ಅಷ್ಟೇ ಅಲ್ಲದೆ ಯಾರ್ಯಾರು ನಾವು ಜೀವನದಲ್ಲಿ ಯಶಸ್ವಿಯನ್ನು ಕಾಣೋದಕ್ಕೆ ನಮಗೆ ಸಹಾಯ ಮಾಡಿದರೆ ಅವರನ್ನೆಲ್ಲರೂ ನಮ್ಮ ಟೀಚರ್ಸ್ ಅಂತ ನಾವು ಗುರುತಿಸ್ತಾ ಅವ್ರಿಗೆಲ್ಲರಿಗೂ ನಮ್ಮ ಕಡೆಯಿಂದ ಟೀಚರ್ಸ್ ಡೇ ವಿಶಸ್ನ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ಎಲ್ಲರಿಗೂ happy teachers day. Sarvepalli Radhakrishnan ಅವ್ರ ಸಾಧನೆ ಏನು ಮಾಡಿದರು ಅದನ್ನು ನಾವು ಮತ್ತೆ ಮತ್ತೆ ನೆನೆಸ್ತಾ, ನಾನು ಒಂದು ಟೀಚರ್ ಹುದ್ದೆಯಲ್ಲಿದ್ದು ನಾವು ಅದನ್ನು ರೀಚ್ ಆಗದಲ್ಲೇ ಇದ್ದರೂ ನಮ್ಮ ಮಕ್ಕಳ ಕೈಲಿ ಇನ್ನೂ ಉತ್ತಮವಾದಂತಹ ಸ್ಥಾನಗಳನ್ನು ಅವ್ರಿಗೆ ಕೊಡೋಣ ಅಂತ ಹೇಳ್ತಾ ಎಲ್ರಿಗೂ ಮತ್ತೊಮ್ಮೆ ಹ್ಯಾಪಿ ಟೀಚರ್ಸ್ ಡೇ ಅಂತ ವಿಶ್ ಮಾಡ್ತೀನಿ.
ಎಲ್ರಿಗೂ ನಮಸ್ಕಾರ. ಈ ಸಂದರ್ಭದಲ್ಲಿ ಎಲ್ಲ ಶಿಕ್ಷಕರಿಗೂ ಕೂಡ ಶಿಕ್ಷಕ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಕೈ ಹಿಡಿದು ಅಕ್ಷರ ಹೇಳ್ಕೊಟ್ಟಿರೋರು ಮಾತ್ರ ಗುರುಗಳಲ್ಲ, ಬದಲಿಗೆ ಬದುಕೋದಕ್ಕೆ ಯಾವ ರೀತಿ ಎಲ್ಲ ಸಂದರ್ಭಗಳು ಬರುತ್ತೆ, ಪ್ರತಿಯೊಂದು ಸಂದರ್ಭಗಳಲ್ಲೂ ಒಂದೊಂದು ವಿಚಾರ ಹೇಳ್ಕೊಡೋರು ಕೂಡ ನಮ್ಮ ಶಿಕ್ಷಕರಾಗ್ತಾರೆ. ಈ ಸಂದರ್ಭದಲ್ಲಿ ಮೊದಲು ನನ್ನ ತಂದೆ ತಾಯಿಗಳನ್ನು ನೆನಪಿಸ್ಕೊಳ್ತೀನಿ. ಯಾಕಂತಂದರೆ ಅವರು ಅಷ್ಟು ವಿದ್ಯಾರ್ಹತೆಯನ್ನು ಪಡೆದಿಲ್ಲ ಅಂತಂದರೂ ನನ್ನ ಮಗಳು ಸಮಾಜಕ್ಕೆ ಒಬ್ಬ ಒಳ್ಳೆ ಶಿಕ್ಷಕಿ ಆಗಬೇಕು, ಒಂದು ಒಳ್ಳೆ ಎಜುಕೇಷನನ್ನು ಪಡಿಬೇಕು ಅನ್ನುವಂಥ ಒಂದು ಮಹದಾಸೆಯಲ್ಲಿ ನನ್ನನ್ನು ಓದಿಸೋದಕ್ಕೆ ಅವಕಾಶ ಮಾಡಿಕೊಟ್ರು. ನಂದು ಹೈಯರ್ ಸ್ಟಡಿ ಆಗೋವರೆಗೂ ಯಾವುದೇ ಒತ್ತಡ ಏರ್ದಂಗೆ, ಮದುವೆ ಅನ್ನೋವಂಥ ಒತ್ತಡ ಏರ್ದಂಗೆ, ನನ್ನ ಎಜುಕೇಷನ್ ಎಲ್ಲ ಕಂಪ್ಲೀಟ್ ಆಗೋವರೆಗೂ ನನ್ನ ಬೆಂಗಾವಲಾಗಿ ಇದ್ದಂಥವ್ರು. ಅದಾದ ನಂತರ ಶಾಲೆಯಲ್ಲಾಗಿರ್ಬೋದು, ಕಾಲೇಜಲ್ಲಾಗಿರ್ಬೋದು, ಪ್ರತಿಯೊಬ್ಬ ಶಿಕ್ಷಕರು ಕೂಡ ಒಂದು ಒಳ್ಳೆ ರೀತಿಯಲ್ಲಿ ನನ್ನನ್ನು ಮಾರ್ಗದರ್ಶಿಸಿದ್ರು. ಇಲ್ಲ ನಿನಗಾಗತ್ತೆ, ಓದು ಅನ್ನೋಂಥ ರೀತಿಯಲ್ಲಿ ದಾರಿ ತೋರಿಸ್ಕೊಟ್ರು. ಅದ್ರ ಜೊತೆಯಲ್ಲಿ ಬರುವಂತಹ ನನ್ನ ಸ್ನೇಹಿತರಾಗಿರ್ಬೋದು, ನನ್ನ ಈಗ ವೃತ್ತಿಯಲ್ಲಿದ್ಕೊಂಡು ನನ್ನ ವಿದ್ಯಾರ್ಥಿಗಳಾಗಿರ್ಬೋದು, ಹಲವಾರು ವಿಚಾರಗಳನ್ನು ತಿಳಿಸ್ತಾ ಇರ್ತಾರೆ. ಅದಕ್ಕೋಸ್ಕರ ಹೇಳ್ತೀನಿ, ಪ್ರತಿಯೊಬ್ಬರೂ ಕೂಡ ಶಿಕ್ಷಕ ವಿದ್ಯಾರ್ಥಿಗಳು ಓದಿದ್ದಾಗೋಗಿದೆ, ಯಾವುದೋ ಒಂದು ಪದವಿಯನ್ನು ಪಡೆದಿದ್ದೀವಿ ಅಂದಿದ ತಕ್ಷಣ ಅದು ಎಜುಕೇಷನ್ ಕಂಪ್ಲೀಟ್ ಅಂತ ಅಲ್ಲ. ಸಾಯೋವರೆಗೂ ಪ್ರತಿ ಹಂತದಲ್ಲೂ ಪ್ರತಿ ವಿಚಾರವನ್ನು ಕಲಿತಾ ಇರ್ತೀವಿ. ಆ ಕಲಿಸೋಂತಹ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ಫ್ಯಾಮಿಲಿ ಆಗಿರ್ಬೋದು ಅಥವಾ ನಮ್ಮ ನೆರೆಹೊರೆಯವರು ಎಲ್ಲರೂ ಕೂಡ ನನ್ನನ್ನು ಶಿಕ್ಷಕರು, ನನಗೆ ಶಿಕ್ಷಕರು ಅನ್ನುವಂಥ ರೀತಿಯಲ್ಲೇ ಭಾವಿಸ್ತೀನಿ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ನನಗೆ ಬದುಕೋದಕ್ಕೆ ಹಾಗೆ ಬದುಕಲು ಅಕ್ಷರವನ್ನು ಅಥವಾ ಇನ್ನಿತರ ವಿಚಾರವನ್ನು ಕಲಿಸ್ಕೊಟ್ಟಂತಹ ಎಲ್ಲರಿಗೂ ಕೂಡ ಶಿಕ್ಷಕ ದಿನಾಚರಣೆಯ ಶುಭಾಶಯಗಳು. Thank you.
ನಾನು ಒಬ್ಬ ಶಿಕ್ಷಕನಾಗಿ ಈ ದಿವಸ ನನ್ನ ಶಿಕ್ಷಕರನ್ನು ನೆನ್ಕೊಳ್ಳೋದು ವಾಡಿಕೆ. ಶಿಕ್ಷಕರ ದಿನಾಚರಣೆ ದಿವಸ ಗುರುಭ್ಯೋ ನಮಃ ಅಂತ ಹೇಳ್ತಾರೆ. ನಾವು ಇಷ್ಟೆತ್ತರ ಬೆಳೀಲಿಕ್ಕೆ, ನಾನೊಬ್ಬ ಶಿಕ್ಷಕನಾಗಿ ಪ್ರಾಧ್ಯಾಪಕನಾಗಲಿಕ್ಕೆ ಅನೇಕ ಶಿಕ್ಷಕರ ಕಾರಣ. ಅದರಲ್ಲಿ ಪ್ರಾಥಮಿಕ ಶಾಲೆಯಿಂದ PGವರೆಗೂ MA ಮಾಡೋವರೆಗೂ ಕೂಡ ಅನೇಕ ಶಿಕ್ಷಕರು ಅನೇಕ ರೀತಿಯ ಸಹಾಯ ಮಾಡಿದ್ದಾರೆ. ನಮ್ಮ ಬುದ್ಧಿ ಚುರುಕಾಗಲಿಕ್ಕೆ ಏನೆಲ್ಲ ಶಿಕ್ಷಣವನ್ನು ನೀಡಿದ್ದಾರೆ, ಕೊಟ್ಟಿದ್ದಾರೆ, ಅದು ನೆನ್ಕೊಳ್ಬೇಕು. ನಾನು ಒಬ್ಬ ಕನ್ನಡ ಮೇಷ್ಟ್ರಾಗಲಿಕ್ಕೆ ತುಮಕೂರಿನ ಕವಿತಾ ಕೃಷ್ಣ ಅವ್ರು ಮುಖ್ಯ. ಯಾಕೆಂದರೆ ಅವರು <clears throat> ಪಾಠ ಮಾಡ್ತಿದ್ದ ರೀತಿ, ಪದ್ಯ ಓದುವಂತಹ ಇದೆಲ್ಲ ಕೂಡ ನಾನು ಒಬ್ಬ ಕನ್ನಡ ಮೇಷ್ಟ್ರ ಆಗಲೇಬೇಕು ಅಂಥೇಳಿ ಓದ್ಕೊಂಡು ಹೋದವನು. ಅದೇ ರೀತಿ ನನಗೆ MAನಲ್ಲಿ ಕನ್ನಡ ಸೀಟು ಅಲಾಟ್ ಆಯಿತು. ಅಲ್ಲಿ ಒಳ್ಳೊಳ್ಳೆ ಮೇಷ್ಟ್ರುಗಳು, ನಾನು ಏನು ಇವತ್ತು ಪಾಠ ಮಾಡ್ತೀನಿ ಅದಕ್ಕೆಲ್ಲ ಅವರು ಕಾರಣರು. ನಾಡಿನ ಬಹುದೊಡ್ಡ ಕವಿಗಳು, ವಿದ್ವಾಂಸರು, ವಿಮರ್ಶಕರು ಎಲ್ಲರೂ ಕೂಡ ನನಗಲ್ಲಿ ಟೀಚರಾಗಿದ್ದರು, ಮೇಷ್ಟ್ರಾಗಿದ್ದರು. ನರಹಳ್ಳಿ ಬಾಲಸುಬ್ರಹ್ಮಣ್ಯವರು ಇರ್ಬೋದು, HS Venkatesh ಮೂರ್ತಿಯವರು ಇರ್ಬೋದು, ರಾಘವೇಂದ್ರ ರಾವ್ ಇರ್ಬೋದು, ಇವರೆಲ್ಲ ಕೂಡ ನಮಗೆ ಮೇಷ್ಟ್ರಾಗಿ ಪಾಠ ಹೇಳ್ಕೊಟ್ಟಂಥವ್ರು. ನಾವಿವತ್ತೇನು ಹಳಗನ್ನಡವೆಲ್ಲ ನಿರರ್ಗಳವಾಗಿ ಓದ್ತೇವೆ, ಅದಕ್ಕೆಲ್ಲ ಕಾರಣ ಆ ಮೇಷ್ಟ್ರುಗಳೇ. ಇವತ್ತಿನ ಹಂಪಿ ವಿಶ್ವವಿದ್ಯಾಲಯದ ಕುಲಪತಿಗಳು ಅವರು ನನಗೆ ಮೊದಲನೇ ವರ್ಷ ಹಳಗನ್ನಡ ಹೇಳ್ಕೊಟ್ಟಂಥವ್ರು. ಹೇಗೆ ಬಿಡಿಸಬೇಕು, ಹೇಗೆ ಓದಬೇಕು, ಇಂಥ ಅನೇಕ ರೀತಿಯ ಇದನ್ನು ಹೇಳ್ಕೊಟ್ಟಂಥವ್ರು.
ಸತ್ಯನಾರಾಯಣ ಮೇಷ್ಟ್ರು, ಆರಾಮಿತ್ರ ಮೇಷ್ಟ್ರು ಇವರೆಲ್ಲ ಹಳಗನ್ನಡವನ್ನು ನಿರರ್ಗಳವಾಗಿ ಓದ್ತಾಯಿದ್ರು. ಆರಾಮಿತ್ರ ಅವರು ನೋಡ್ಕೊಳ್ದೇ ಗದಾಯುದ್ಧ ನಮಗೆ ಪಾಠ ಮಾಡೋರು. ಇದೆಲ್ಲ ಪ್ರೇರಣೆ, ಇನ್ಸ್ಪಿರೇಷನ್ ನಮಗೆ ಆಯಿತು ಅಂತ ಹೇಳಿ. ಹಾಗಾಗಿ ಅಂಥವ್ರ ಆಶೀರ್ವಾದ ನಮ್ಮ ಮೇಲಿದೆ ಅಂಥೇಳಿ ಮೂಲಕ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಶಿಕ್ಷಕರ ದಿನಾಚರಣೆಯ ಶುಭಾಶಯ.
ಮೊದಲನೇದಾಗಿ ಎಲ್ಲ ಶಿಕ್ಷಕರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಶಿಕ್ಷಕರ ದಿನಾಚರಣೆ ಅಂದರೆ ನಾನು ಚಿಕ್ಕ ವಯಸ್ಸಿಂದನೂ ನನಗೆ ನೆನಪಾಗ್ತಾ ಬರುತ್ತೆ. ಮೊದಲನೇದಾಗಿ ನನ್ನ ತಾಯಿ ನನಗೆ ಒಳ್ಳೆಯ ಶಿಕ್ಷಕರಾಗಿದ್ದರು. ತಂದೆ ತಾಯಿಯೇ ಶಿಕ್ಷಕರು. ಜೊತೆಗೆ ನಾನು ನಡೆದು ಬಂದಂತಹ ಅಥವಾ ನೋಡಿದಂತಹ ಶಿಕ್ಷಕರು, ಗುರುಗಳು ನನ್ನ ನೆನೆಸ್ಕೊಳಕ್ ಇಷ್ಟಪಡ್ತೀನಿ. ಚಿಕ್ಕವರಿದ್ದಾಗಿಂದ ಶಿಕ್ಷಕರ ದಿನಾಚರಣೆ ಇವತ್ತು ಅಂತ ಅಂದರೆ ಸ್ಕೂಲಲ್ಲಿ ಟೀಚರ್ಸ್ಗೆ ಚಾಕ್ಲೇಟ್ ಕೊಡೋದಿರ್ಬೋದು ಅಥವಾ ಚಿಕ್ಕ ಚಿಕ್ಕ ಗಿಫ್ಟ್ಗಳು, ಬುಕ್ಗಳನ್ನ ಕೊಡೋದಿರ್ಬೋದು, ಈ ಥರ ಆಚರಣೆಗಳನ್ನ ಮಾಡ್ಕೊಂಡು ಬಂದಿದ್ದೀವಿ ಶಿಕ್ಷಕರ ದಿನಾಚರಣೆ ಬಗ್ಗೆ. ಮತ್ತು ನನ್ನ ಫೇವ್ರೇಟ್ ಟೀಚರ್ಸ್ಗಳು ಅಂತಲೇ ಕೆಲವಷ್ಟು ತುಂಬ ಟೀಚರ್ಗಳಿದ್ದರು. ಅವ್ರಿಗೆಲ್ಲ ಒಳ್ಳೊಳ್ಳೆ ಬುಕ್ಗಳನ್ನ ಕೊಟ್ಟು ಸೆಲೆಬ್ರೇಟ್ ಮಾಡೋದಿರ್ಬೋದು, ಅವ್ರಿಗೆ ವಿಶಸ್ಗಳನ್ನ ಹೇಳೋದಿರ್ಬೋದು, ಅದೆಲ್ಲ ತುಂಬ ಖುಷಿ ಕೊಡೋದು. ಈ ಕಾಲೇಜಲ್ಲಿ ಶಿಕ್ಷಕರ ದಿನಾಚರಣೆಗೆ ನಮ್ಮ ಸ್ಟೂಡೆಂಟ್ಸ್ಗಳು, ಮಕ್ಳುಗಳು ನಮಗೆ ಕೆಲವೊಂದು ಸರ್ಪ್ರೈಸಾಗಿ ಆ್ಯಕ್ಟಿವಿಟೀಸ್ನ ಪ್ಲ್ಯಾನ್ ಮಾಡಿ ಆಟ ಆಡಿಸ್ತಾರೆ. ಅದೆಲ್ಲ ನಮಗೆ ತುಂಬ ಖುಷಿ ಕೊಡುತ್ತೆ. ಸೊ ಈ ರೀತಿ ನಾವು ಶಿಕ್ಷಕರ ದಿನಾಚರಣೆನ ಆಚರಿಸ್ಕೊಂಡು ಬರ್ತಾ ಇದ್ದೀವಿ.
First, I would like to wish all the teachers a very happy Teachers' Day. So, about telling about the Teachers' Day, I would like to say about the meaning of teachers. The teacher, Shikshaka means one who teaches with their heart, not by their text, using textbooks, but also by using their experience, lot of years of experience they used to explain us how to lead the life and teach us about the textbook and how to overcome with our problems.